ಸರ್ವೇ ಭವಂತು ಸುಖಿನಃ. ವೃಶ್ಚಿಕ ರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ. ಮೊದಲನೆಯದಾಗಿ ಈಗ ರವಿ ನಿಮ್ಮ ಷಷ್ ಸಪ್ತಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಷಷ್ಠ ಸ್ಥಾನದಲ್ಲಿ ರವಿ ಇಷ್ಟು ದಿನ ಇದ್ದ, ಇದರಿಂದ ಯಾವ ಅಪೋಸಿಷನ್ ಅಥವಾ ವೈರತ್ವವೂ ಇಲ್ಲದೆ ನಿಮ್ಮ ವೈರಿಗಳನ್ನು, ನಿಮಗೆ ಬಂದಂತಹ ಪ್ರತಿಯೊಂದು ಪ್ರತಿಕೂಲ ಪರಿಸ್ಥಿತಿಯನ್ನು ಚೆನ್ನಾಗಿ ನೀವು ಹ್ಯಾಂಡಲ್ ಮಾಡಿಕೊಂಡು ಮುಂದೆ ಹೊರಟು ಹೋಗಿದ್ದೀರಿ. ಇದರ ಅರ್ಥ ಏನು ಅಂತಂದರೆ, ಮಿತ್ರರು ನಿಮಗೆ ಬಹಳ ಹೆಲ್ಪ್ಫುಲ್ ಆಗಿದ್ದರು, ಬಹಳ ಸಹಾಯವನ್ನು ಮಾಡಿದರು. ಶತ್ರು ನಾಶ, ಶತ್ರು ಧ್ವಂಸವನ್ನು ನೀವು ನೋಡಿದ್ರಿ. ಒಂದು ತಿಂಗಳು ಈ ಫಲವನ್ನು ನೀವು ನೋಡಿದ್ರಿಂದ ಈಗ ಆಗ ನೀವು ಬಹಳ ಆತ್ಮವಿಶ್ವಾಸದಿಂದ ಅನೇಕ ರೀತಿಯಲ್ಲಿ ಅನೇಕ ಮಾತುಗಳನ್ನು ಬೇರೆಯವರಿಗೆ ಆಡಿಬಿಟ್ಟಿದ್ದರೆ, ಈಗ ಅದಕ್ಕೆ ಪ್ರತಿಕ್ರಿಯೆಗಳು ಬೇರೆಯವರು ನಿಮಗೆ ಕೊಡುವಂತಹ ಸಂದರ್ಭ ಈಗ ಒದಗಿ ಬರುತ್ತೆ. ಆದ್ದರಿಂದ ಬೇರೆಯವರು ಇವಾಗ ನಿಮಗೆ ಬಹಳ ಕಟುವಾಗಿ ಮಾತನಾಡಬಹುದು. ಎರಡು ತಿಂಗಳುಗಳ ಕಾಲ ನೀವು ವೈಯಕ್ತಿಕ ಸಂಬಂಧಗಳಲ್ಲಿ, ಬಿಸ್ನೆಸ್ ಪಾರ್ಟ್ನರ್ಶಿಪ್ಗಳಲ್ಲಿ ಮತ್ತು ಕೊಲೀಗ್ಗಳ ಜೊತೆಗೆ ಬಹಳನೇ ಹುಷಾರಾಗಿ ವ್ಯವಹಾರ ಮಾಡಬೇಕು. ಮುಖ್ಯವಾದಂತಹ ಸಂಬಂಧಗಳಲ್ಲಿ ಒಡಕು ಬಂದು ಸಂಪೂರ್ಣವಾಗಿ ತೊಡೆದು ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ವೃಶ್ಚಿಕ ರಾಶಿಯವರಿಗೆ ರವಿ ಗೋಚಾರದಿಂದ ಎರಡು ತಿಂಗಳು ಸ್ವಲ್ಪ ಕಷ್ಟವಾಗೋದಿದೆ. ಗುರು ಗೋಚಾರದ ಫಲವನ್ನು ನೋಡೋಣ. ಗುರು ನಿಮ್ಮ ಅಷ್ಟಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅಷ್ಟಮ ಸ್ಥಾನ ರಂಧ್ರಭಾವ ಅಂತಂದ್ರೆ ಈಗ ನಿಮ್ಮ ಜನನೇಂದ್ರಿಯ ಇತ್ಯಾದಿಗಳಲ್ಲಿ ರೋಗಗಳು ಬರಬಹುದು ಮತ್ತು ಮನಸ್ಸಿಗೆ ಅತಿ ಹೆಚ್ಚಿನ ಕ್ಲೇಶವಾಗಬಹುದು. ಕರ್ಮದ ಒಂದು ಫಲವನ್ನ ಈಗ ಅನುಭವಿಸಬೇಕಾಗಿ ಬರಬಹುದು. ನಾನು ಏನು ಮಾಡ್ತಿದ್ರು ಯಾಕೆ ಈ ರೀತಿ ನನಗೆ ಆಗ್ತಾ ಇದೆ ಅನ್ನುವಂತಹ ಭಾವನೆ ಬರಬಹುದು. ಇದು ನೀವು ಯಾವ ಲೌಕಿಕ ಫಲಗಳನ್ನ ಅಪೇಕ್ಷೆ ಪಟ್ಟಾಗ ಸಿಗದೇ ಇದ್ದಾಗ ಈ ಭಾವನೆ ಬರುತ್ತೆ. ಆದರೆ ನೀವು ಆಧ್ಯಾತ್ಮಿಕ ಫಲವನ್ನ ಅಪೇಕ್ಷೆ ಪಟ್ಟಾಗ ಮೋಕ್ಷ ಸಾಧನ ಯೋಗ ಇದು. ಆದ್ದರಿಂದ ಮೋಕ್ಷವಾಗುವಂತಹ ಸಾಧ್ಯತೆಗಳಿರುತ್ತೆ. ಗುರುಗೋಚಾರ ಫಲವನ್ನ ಖಂಡಿತವಾಗ್ಲೂ ನೋಡಿ. ವಿಡಿಯೋವನ್ನ ನಾವೀಗಾಗಲೇ ಮಾಡಿದ್ದೀವಿ. ಗುರುಶಾಂತಿ ಮಂತ್ರಗಳನ್ನ ಹೇಳ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಈ ವಾರದ ಇನ್ನೊಂದು ಮುಖ್ಯ ಗೋಚಾರ ಅಂತಂದ್ರೆ ಬುಧ. ಬುಧ ಅಸ್ತ ಆಗ್ತಾ ಇದ್ದಾನೆ. ಆದ್ದರಿಂದ ನಿಮಗೆ ವೈಯಕ್ತಿಕ ವಿಷಯಗಳಲ್ಲಿ, ಮಾತುಕತೆಗಳಲ್ಲಿ ಸ್ವಲ್ಪ ಸೋಲು ಅಥವಾ ನೀವು ಹೇಳಿದ್ದು ನಡೆಯದೇ ಇರಬಹುದು. ಇದರಿಂದ ಮನಸ್ಸಿಗೆ ಕ್ಲೇಶವಾಗಬಹುದು. ಸ್ವಲ್ಪ ದಿನಗಳ ಕಾಲ ಈ ಫಲವನ್ನು ನೋಡ್ತೀರಿ. ಇದಾದ ನಂತರ ಮನಸ್ಸಿಗೆ ನೆಮ್ಮದಿ ಖಂಡಿತವಾಗ್ಲೂ ಪ್ರಾಪ್ತಿಯಾಗುತ್ತೆ. ಎಲ್ಲಿವರೆಗೆ ನಿಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲವೋ ಅಲ್ಲಿವರೆಗೆ ಮುಖ್ಯವಾದ ವಿಚಾರಗಳಲ್ಲಿ ಮಾತುಕತೆ ಬೇಡ, ಮುಖ್ಯ ನಿರ್ಧಾರಗಳೂ ಬೇಡ. ಗ್ರಹಶಾಂತಿ ಶ್ಲೋಕಗಳನ್ನು ಕೇಳಿ, ಗೀತಾ ಶ್ಲೋಕಗಳನ್ನು ಖಂಡಿತವಾಗ್ಲೂ ಕೇಳಿ. ಇದರಿಂದ ಮನಸ್ಸಿಗೆ ನಿಮಗೆ ಖಂಡಿತವಾಗ್ಲೂ ನೆಮ್ಮದಿ ಪ್ರಾಪ್ತಿಯಾಗತ್ತೆ. ಶುಭಮಸ್ತು.